ಜೈ ಶ್ರೀರಾಮ್. ಬಪ್ಪ ಬಂಗಾರಿ. ಹಾಂ, ರಜಲ್ ವೈಪರ್. ನಮಸ್ಕಾರ ಸ್ನೇಹಿತರೆ, ನಾನು Ravi Kumar M Gowda ಮಾತನಾಡ್ತಾ ಇರೋದು. ನಾನು ಪ್ರತಿ ಸತಿ ಯಾವುದೇ ಪ್ರಾಣಿಗಳ ರಕ್ಷಣೆ ಮಾಡಬೇಕಾದ್ರೆ, ಅದನ್ನು ಕಾಡಲ್ಲಿ ರಿಸಿ ರಿಲೀಸ್ ಮಾಡಬೇಕಾದ್ರೆ ಅವೇರ್ನೆಸ್ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇರ್ತೀನಿ. ಇವತ್ತೊಂದು ಅವೇರ್ನೆಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಶಾಲಾ ವಾಹನ ಅಂದರೆ ಶಾಲಾ ವಾಹನದ ಚಾಲಕರು ಅಂದರೆ ಸ್ಕೂಲ್ ವ್ಯಾನ್ ಡ್ರೈವರ್ಸ್ ಇದ್ದಾರಲ್ಲ, ಅವ್ರುಗಳಿಗೆ ಒಂದು ನಾನು ಅವೇರ್ನೆಸ್ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಶಾಲಾ ವಾಹನಗಳನ್ನ ನಿಧಾನಕ್ಕೆ ಓಡಿಸಿ, ಅದು ಸಿಟಿ ಲಿಮಿಟಲ್ಲಿ ಟರ್ನಿಂಗ್ಗಳಲ್ಲಿ ತುಂಬ ನಿಧಾನಕ್ಕೆ ಓಡಿಸಿ. ಯಾಕೆಂದರೆ ದೊಡ್ಡ ದೊಡ್ಡ ವೆಹಿಕಲ್ಗಳಿರುತ್ತೆ, ಸಿಕ್ಸ್ ವೀಲರ್ ವೆಹಿಕಲ್ ಇರುತ್ತೆ ನಿಮ್ಮದೆಲ್ಲ. ಟರ್ನಿಂಗಲ್ಲಿ ಆಪೋಸಿಟ್ ಗಾಡಿಗಳು ಬರುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾನೊಂದು ಎರಡು ಇನ್ಸಿಡೆಂಟ್ ನೋಡಿದೆ. ಇಮಿಡಿಯೇಟು ಫಾಸ್ಟಾಗಿ ಟರ್ನ್ ಮಾಡ್ತಾರೆ ಸ್ಕೂಲು ವ್ಯಾನ್ ಡ್ರೈವರ್ಸು. ಹಾಗಾಗಿ ಮತ್ತು ಇನ್ನೊಂದು, ಯಾವ್ಯಾರು ಸ್ಕೂಲು ಮ್ಯಾನೇಜ್ಮೆಂಟ್ ಇದ್ದೀರಿ, ದಯವಿಟ್ಟು ನಿಮ್ಮ ನಿಮ್ಮ ಸ್ಕೂಲ್ ವ್ಯಾನ್ಗಳು ಡ್ರೈವರ್ಸ್ಗೆ ಒಂದು ಅವೇರ್ನೆಸ್ ಬಗ್ಗೆ ಹೇಳಿ. ಮಕ್ಕಳುಗಳನ್ನ ಕೂರಿಸ್ಕೊಂಡಿರ್ತಾರೆ, ಎಷ್ಟೋ ಜೀವಗಳನ್ನ ಆ ಪುಟ್ಟ ಪುಟ್ಟ ಕಂದ ಮಕ್ಕಳನ್ನ ಎಲ್ಲರನ್ನೂ ಗಾಡೀಲಿ ಕೂರಿಸ್ಕೊಂಡು ಮನೆ ಕರ್ಕೊಂಡೋಗಿ ಬಿಡೋದು ಮತ್ತು ಸ್ಕೂಲ್ಗೆ ಬಿಡೋ ಅಂತ ಕೆಲಸ ಮಾಡ್ತಿರ್ತಾರೆ. ಅವ್ರೆಲ್ರಿಗೂ ಒಂದು ಪ್ರತಿಯೊಬ್ಬರು ಡ್ರೈವರ್ಗೂ ನೀವು ಒಂದು ಅವೇರ್ನೆಸ್ ಬಗ್ಗೆ ಒಂದು ಮಾಹಿತಿ ಹೇಳಬೇಕು. ವೆಹಿಕಲ್ನ ನಿಧಾನಕ್ಕೆ ಓಡಿಸ್ಬೇಕು, ಮುಖ್ಯವಾಗಿ ಟರ್ನಿಂಗ್ಗಳಲ್ಲಿ ನಿಧಾನಕ್ಕೆ ಟರ್ನ್ ಮಾಡಿ, ಫಾಸ್ಟಾಗಿ ಟರ್ನ್ ಮಾಡಬೇಡಿ. ಟರ್ನಿಂಗಲ್ಲೇ ಸುಮಾರು ಇನ್ಸಿಡೆಂಟ್ಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾನು ಮನವಿ ಮಾಡ್ತಾ ಇದ್ದೀನಿ, ಎಲ್ಲ ಶಾಲಾ ವಾಹನದ ಚಾಲಕರು ಮತ್ತು ಸ್ಕೂಲ್ ವ್ಯಾನ್ ಡ್ರೈವರ್ಸ್ ಏನಿದ್ದೀರಿ, ದಯವಿಟ್ಟು ವೆಹಿಕಲ್ನ ನಿಧಾನಕ್ಕೆ ಓಡಿಸಿ. ಯಾಕೆಂದರೆ ಎಷ್ಟೊಂದು ಜೀವ ಎಲ್ಲ ನಿಮ್ಮ ಕೈಲಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು, ಆ ಪೇರೆಂಟ್ಸ್ ಕೂಡ ಸ್ಕೂಲ್ ವ್ಯಾನ್ಗಳು ನಿಲ್ಲಿಸಿದ ತಕ್ಷಣ ಮಕ್ಳುಗಳನ್ನ ಕರ್ಕೊಂಡು ಹೋಗಿ ಬರ್ತೀರಲ್ಲ, ಸ್ಕೂಲ್ ವ್ಯಾನು ಮುಂದೆ ಪಾಸ್ ಆದಮೇಲೆ ಒಂದು ಅಟ್ಲೀಸ್ಟ್ ಒಂದು ಹತ್ತು ಸೆಕೆಂಡ್ ಆದಮೇಲೆ ದಯವಿಟ್ಟು ಮಕ್ಕಳನ್ನ ರೋಡ್ ದಾಟಿಸಿ. ಇಲ್ಲ ಅಂದರೆ ಆ ಪೇರೆಂಟ್ಸ್ ಬರಲಿಲ್ಲ ಅಂದರೆ ಸ್ಕೂಲ್ ವ್ಯಾನ್ಗಳಲ್ಲಿ ಒಬ್ರು ಆಯಾ ಇರ್ತೀರಿ, ನೀವು ಅಷ್ಟೇ ಯಾವುದೇ ಕಾರಣನೂ ಯಾವ ಕಾರಣಕ್ಕೂ ಮಕ್ಕಳನ್ನ ಸ್ಕೂಲ್ ವ್ಯಾನ್ ಮುಂದೆಗಡೆಯಿಂದ ಅವ್ರನ್ನ ರೋಡ್ ದಾಟಿಸ್ಬೇಡಿ. ಹಿಂದೆಗಡೆ ಯಾವ ವೆಹಿಕಲ್ ಬರುತ್ತೆ ಗೊತ್ತಾಗೋದಿಲ್ಲ. ಹಾಗಾಗಿ ಅವ್ರ ಪೇರೆಂಟ್ಸ್ ಬಂದಾಗ ಅವ್ರ ಕೈಗೆ ಮಕ್ಕಳನ್ನ ಒಪ್ಪಿಸಿ, ಇಲ್ಲಾಂದರೆ ಹುಷಾರಾಗಿ ಅವ್ರನ್ನ ರೋಡ್ ದಾಟಿಸಿ ಅಂತ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು. ಯಾಕೆಂದರೆ ಈಗಿನ ಪುಟ್ ಪುಟ್ಟ ಮಕ್ಕಳೇ ನಾಳೆ ಪ್ರಜೆಗಳು, ಅರ್ಥ ಮಾಡ್ಕೊಳ್ಳಿ. ಅವರಿಂದ ದೇಶದ ಭವಿಷ್ಯನೇ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಅವ್ರನ್ನ ಹುಷಾರಾಗಿ ಒಳ್ಳೆ ಸನ್ಮಾರ್ಗದಲ್ಲಿ ನಡೆಸಬೇಕು, ಅವ್ರನ್ನೆಲ್ಲ ಹುಷಾರಾಗಿ ನೋಡ್ಕೊಳ್ಬೇಕು ನಾವು. ದಯವಿಟ್ಟು ಎಲ್ರೂ ಈ ಅವೇರ್ನೆಸ್ ಬಗ್ಗೆ ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದೇನೆಂದರೆ, ಎಲ್ಲ ಸ್ಕೂಲ್ ಮ್ಯಾನೇಜ್ಮೆಂಟ್ ಇರ್ತೀರಿ, ನಿಮ್ಮ ಡ್ರೈವರ್ಸ್ಗಳಿಗೆ ಹೇಳಿ ಮಕ್ಳುಗಳನ್ನ ಹುಷಾರಾಗಿ ಕರ್ಕೊಂಡೋಗಿ ಕರ್ಕೊಂಡು ಬನ್ನಿ ಅಂತ. ಈಗ ಯಾವನ ಕಾಡಿಗೆ ರಿಲೀಸ್ ಮಾಡ್ತಾ ಇದ್ದೀನಿ, ಬನ್ನಿ. ಜೈ ಶ್ರೀರಾಮ್. ಬಾರ ಬಂಗಾರಿ, ದೂರ ಆಮೇಲೆ ಹತ್ರ ಬಾ. ಹ್ಞೂ ನಡಿ ನಡಿಯಲ್ಲಿ ನಡಿಯಪ್ಪ. ಹಾಂ ನಡಿಯ, ಹಾಂ ನಡಿಯಮ್ಮ. ಹೋಗ್ತಾನೆ ಇರು, ಹೋಗ್ತಾನೆ ಇರು. ನಿಧಾನ.
ಜೈ ಆಂಜನೇಯ.